ದೇವರು ಹೆಣ್ಮಕ್ಳನ್ನ ಸೃಷ್ಟಿ ಮಾಡಿರೋದು ಇದಕ್ಕೆ. ಪರ್ಕೆ ತಾನು ಕಸ ಗುಡಿಸ್ರಿ, ನೆಲ ಒರೆಸ್ರಿ, ಬಟ್ಟೆ ಒಗಿರಿ, ಅಡುಗೆ ಮಾಡಿರಿ, ತಿನ್ನಿರಿ ಅಷ್ಟೇ. ಯಾವಾಗ 11 ಗಂಟೆಗೋ 12 ಗಂಟೆಗೋ 1 ಗಂಟೆಗೋ ಒಂಚೂರು ತಿನ್ನೋದು ನಾವು. ನಮ್ಗೆ ಅಷ್ಟೇ ಸೃಷ್ಟಿ ಮಾಡಿರೋದು ದೇವರು, ನಮ್ಗೆ ಇನ್ನೇನಕ್ಕೂ ಸೃಷ್ಟಿ ಮಾಡಿಲ್ಲ. ನಾವೆಲ್ಲೋ ಏನು ಗೊತ್ತಾ, ಎಲ್ಲೋ ಫ್ರೀಯಾಗಿ ಓಡಾಡೋಂಗಿಲ್ಲ ನಾವು, ಫ್ರೀಯಾಗಿ ಓಡಾಡೋಕ್ಕಾಗೋದಿಲ್ಲ ನಾವು. ನಾವೆಲ್ಲೇ ಓಡಾಡ್ಕೊಂಡು ಬಂದರೂ ಇದು ಇಟ್ಕೊಂಡಿರ್ಬೇಕು ಮನೇಲಿ, ಇದು ಇಟ್ಕೊಂಡ್ರೆ ನಮಗೆ ಇದೊಂದಕ್ಕೆ ದೇವರು ನಮ್ಮನ್ನು ಬಿಟ್ಟಿರೋದು. ಕಸ ಗುಡಿಸ್ತೀನಿ, ಬಿಸಿಲು ಕಾಯ್ಸೋಣ ಅಂತ. ಹೂವು ಕಲರ್ ಚೆನ್ನಾಗೆಲ್ಲ ಎತ್ತಲು ಒಂದು ಸ್ವಲ್ಪನೂ ಮೋಡ ಇಲ್ಲ. ಬೆಳಗ್ಗೆ ಟೈಮು ಈ ಬೆಳ್ಳುಗಳು ಸೇತ್ಕೊಬಿಡುತ್ತೆ, ಅಷ್ಟು ಚಳಿ. ಇವಾಗ ನೋಡ್ರಿ ಎಷ್ಟು ಚೆನ್ನಾಗಿ ಬಿಸಿಲೈತೆ. ನಮ್ಮ ಓನರ್ ಅಕ್ಕೋರೆಲ್ಲ ಬಟ್ಟೆ ಒಗೆದು ಎಲ್ಲ ಒಣಗಾಕವ್ರು. ಅವ್ರದ್ದೇ ಇದು ಪ್ರಪಂಚ, ಈ ತಂತಿ ಇವ್ರದ್ದೆಲ್ಲ ಅವ್ರದ್ದೇ ಬಟ್ಟೆ. ಯಾಕೋ ಯಾಕೋ ನಮ್ಮ ಫ್ರೆಂಡ್ ಫೋನ್ ಮಾಡೈತೆ, ಮಾತಾಡ್ತೀನಿ. ಹಲೋ, ಹಾಂ ಹೇಳಮ್ಮ. ಹೌದಾ, ಯಾವ ಎಷ್ಟು ದಿನ ಇದ್ರಾಗ ಯಾಕೋ ನಿನ್ನ ಇದ್ರ ಇದು ಸಣ್ಣ ಫೋನ್ ಅಲ್ವಾ, ಸ್ಪೀಕರ್ ಇಕ್ಕಿಲ್ಲ ನಂಗೆ, ಇಷ್ಟೇ ಕೇಳಿಸೋದು ವಾಯ್ಸು. ಹಾಂ ಹಾಂ, ಎಷ್ಟು ದಿನ ಕೊಟ್ಟವ್ರು ರಜಾ? 2 ದಿನನ? ಹಾಂ, ಎಲ್ಲಿಗೆ ಟ್ರಿಪ್ ಹಾಕಿದ್ದೀರಾ? ಹಾಂ, ಯಾವ್ಯಾವ ದೇವಸ್ಥಾನ? ಮಹದೇಶ್ವರಂಗೆ ಹೋಗ್ತೀರಾ? ಹಾಂ, ಒಂದೇ ದಿನನಾ? ಯಾವಾಗ ಹೋಗೋದು? ಇವತ್ತಾ? ಎಷ್ಟೊತ್ತಿಗೆ? ಹ್ಞೂ, 2 ಗಂಟೆಗೆ. ಹ್ಞೂ, ನಾನಾ? ಅಲ್ಲ, ನನಗೆ ಹೇಳೋದು ನೀನು ನೆನ್ನೆ ಹೇಳಬೇಕಾಗಿತ್ತು. ನಾನು ಎಲ್ಲಿ ಕೆಲ್ಸಕ್ಕೆ ರಜಾಕ್ಕೆ ಬರೋಕ್ಕಾಗಲ್ಲಮ್ಮ. ಕೆಲಸ ನಾನು ಮೇಡಮವ್ರಿಗೆ ಫೋನ್ ಮಾಡಿ ಹೇಳೋಕ್ಕಲ್ಲ, ಅವ್ರಿಗೆ ಅಲ್ಲಿ ಮನೆಗಿದ್ದಂಗೆ ಹೇಳಿ ಬರಬೇಕು. ಮೊನ್ನೆ ಕೆಲ್ಸಕ್ಕೆ ಹೋಗ್ತೀನಲ್ಲ ಸಂಜೆ ಟೈಮು ಅವೆಲ್ಲ ಹೇಳಿ ಬರಬೇಕು, ನಾನು ಬರೋಲ್ಲ ಇವತ್ತು ಅಂತ. ಅಲ್ಲಿ ಇಲ್ಲ ಅಂದರೆ ನಾನು ಇವತ್ತು ಕೆಲ್ಸಕ್ಕೆ ಹೋಗಿ ಸುಮ್ಮನೆ ಇರ್ತಾರೆ ಅವರು. ಇಲ್ಲ ಆಗಲ್ಲ, ಹೋಗ್ಬಿಟ್ಟು ಬರ್ರಿ, ನನ್ನ ಹತ್ರ ಅಮೌಂಟ್ ಬೇರೆ ಇಲ್ಲ. ಹ್ಞೂ, ಹೋಗಿ ಬರ್ರಿ, ಒಳ್ಳೇದಾಗಲಿ, ಆ ಮಹದೇಶ್ವರ ಒಳ್ಳೇದು ಮಾಡಲಿ ನಿಮಗೆ. ಹ್ಞೂ, ಇಲ್ಲಮ್ಮ ದುಡ್ಡು ಬೇರೆ ಇಲ್ಲ, ಕೆಲ್ಸಕ್ಕೆ ಬೇರೆ ಹೇಳಿಲ್ಲ ನಾನು, ಬೇಜಾರು ಮಾಡ್ಕೊತಾರೆ, ನಾನು ಬರಲ್ಲ, ಹೋಗಿ ಬರ್ರಿ. ನೆನ್ನೆ ಹೇಳಿದಿದ್ರೆ, ನೆನ್ನೆ ಬೆಳಗ್ಗೆ ನಾನು ಹೇಳಿದಿದ್ರೆ ನಾನು ಒಂದು ವ್ಯವಸ್ಥೆ ಮಾಡ್ಕೊಂಡು ಬರ್ತಿದ್ದೆ. ನೀವು ಇವತ್ತು ಹೇಳಿದ್ರೆ ನಾನೆಲ್ಲಿ ಬರಲಿ? ತುದಿಗಾಲಲ್ಲಿ ನಿಂತಿದ್ದೀರಾ ಎಲ್ಲರೂ.
ಏನು ಬೇಡ, ಸುಮ್ಮನೆ ಸಾಲ ಆಗ್ತೈತೆ ನನಗೆ. ಹ್ಞೂ, ಇಲ್ಲ, ನಾನು ನೀನು ದುಡ್ಡು ಕೊಟ್ಟರು ನಾನು ಅಲ್ಲಿ ಬರೋಕ್ಕಾಗಲ್ಲ. ಹ್ಞೂ, ಇಲ್ಲಪ್ಪ, ಹೇಳಿಲ್ಲ, ಹೋಗಿ ಬರ್ರಿ. ಇನ್ನೊಂದ್ಸಲ ಯಾವಾಗಾದರೂ ನಾವು ಯಾವಾಗಾದರೂ ನೋಡೋಣ. ಮಾದೇಶ್ವರ ನಮ್ಮನ್ನು ಯಾವತ್ತು ಬೆಟ್ಟಕ್ಕೆ ಕರ್ಸ್ಕೊಂತಾರೋ ಅವತ್ತು ಕರ್ಸ್ಕೊಂಡ್ಲಿ. ಹ್ಞೂ, ಆಯ್ತಮ್ಮ, ಹೋಗಿ ಬರ್ರಿ. ಹ್ಞೂ, ಆಯಿತು. ಹ್ಞೂ, ತಿಂಡಿ ನಾನು ಟೊಮಟೊ ಬಾತ್ ಮಾಡಿದ್ದೆ, ನೀವೇನು ಮಾಡಿದ್ರಿ? ಹಾಂ, ಚಿತ್ರಾನ್ನನಾ? ಹಾಂ, ಸರಿನಮ್ಮ. ಏನೇನು ಮಾಡ್ಕೊಂಡು ಹೋಗ್ತಿದ್ದೀರಾ? ಹೌದಾ? ಹ್ಞೂ, ಆಗಲ್ಲ ಹೇಳು, ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಹ್ಞೂ, ಅಲ್ಲೇ ಏನೋ ಒಂಚೂರು ತಿನ್ಕೊಳ್ರಿ ಹೋಗಿ. ಹ್ಞೂ, ಆಯಿತು. ಹ್ಞೂ, ನಾನು ಟೊಮಟೊ ಬಾತ್ ಮಾಡಿದ್ದೆ, ಅದೇ ನಾನು ಸ್ವಲ್ಪ ಎಲ್ಲ ಕಸ ಎಲ್ಲ ಗುಡಿಸ್ತಿದ್ದೆ. ಇನ್ನೊಂದು ಸ್ವಲ್ಪ ಕಸ ಹೊಡೆಯೋದಿತ್ತು. ಅಷ್ಟೊತ್ತಿಗೆ ಅಪ್ಪಿ ಬಂದ, ತಿಂಡಿ ಹಾಕ್ಕೊಟ್ಟೆ, ಅವ್ನು ತಿಂತಾವನೆ. ನಾನು ಇದು ಮ್ಯಾಲಕ್ಕೆ ಬಂದೆ, ಬಿಸಿಲು ಕಾಯ್ಸೋಣ ಅಂತ ಮೇಲ್ಗಡೆ ಇದ್ದೀನಮ್ಮ. ಹ್ಞೂ, ಒಂದು ಸ್ವಲ್ಪ ಹೊತ್ತು ಬಿಸಿಲು ಕಾಯ್ಸೋಣ ಅಂತ ಬಂದೆ. ಚಳಿ ಚಳಿ, ಬೆಳಗಿಂದ ನೀರು ಹೊತ್ಕೊ ಬಂದೆ ಒಂದು 4 ಬಿಂದಿಗೆ, ಚಳಿ ಆಯಿತು, ಅದಕ್ಕೆ ಇದು ಬಂದೆ. ಹ್ಞೂ, ಸರಿ, ಹೋಗಿ ಬರ್ರಿ, ಒಳ್ಳೇದಾಗಲಿ. ಸರಿ, ಆಯಿತು. ಈ ಫ್ರೆಂಡ್ಗಳೆಲ್ಲ ಹೆಂಗಂದರೆ ದುಡ್ಡಿದ್ದಾಗಲೇ ಟ್ರಿಪ್ ಹೊರ್ಡೋದು, ದುಡ್ಡಿದ್ದಾಗ ಒಬ್ಬರು ಬರ್ರಿ ಅಂದ್ರೆ ಕರೆದ್ರೂ ಬರಲ್ಲ. ಅಯ್ಯೋ ನಮ್ಮ, ಅಯ್ಯೋ ಇಲ್ಲಮ್ಮ, ನಮ್ಗೆ ಟೈಮೇ ಇಲ್ಲ ಅಂತಾರೆ. ಈ ಅಮ್ಮ ಯಾವುದೋ ಒಂದು ಕಂಪ್ನಿಗೆ ಹೋಗ್ತಾಳೆ, ಅಲ್ಲಿ ಕಂಪ್ನಿಗೆ ಇವತ್ತು ನಾಳೆ ರಜೆ ಕೊಟ್ಟವ್ರಂತೆ ಏನೋಕ, ಅದಕ್ಕೆ ನಾಳೆನೇನು ಮಾಮೂಲಿ ರಜಾ, ಇವತ್ತೊಂದಿನ ರಜೆ ಕೊಟ್ಟವ್ರಂತೆ, ಎಲ್ಲ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾರಂತೆ ಎಲ್ಲ 5-6 ಜನ. ನಾನು ಕರೆದ್ಲು, ಇವತ್ತು ಕರೆದವಳೆ 2 ಗಂಟೆಗೆ ಬಾ ಅಂತ. ನಾನು 4 ಗಂಟೆಗೆ ಕೆಲ್ಸಕ್ಕೆ ಹೋಗ್ತೀನಿ, ಮನೆ ಕೆಲಸಕ್ಕೆ. ಗಂಟೆಗೆ ಮನೆ ಕೆಲ್ಸಕ್ಕೆ ಹೋಗ್ತೀನಿ, ಎಲ್ಲಿ ಹೋಗೋಣ? ಅದಕ್ಕೆ ಹೋಗಲ್ಲ. ದುಡ್ಡಿದ್ದಾಗಲೇ ಕರೀತಾರೆ ನಮ್ಮನ್ನೆಲ್ಲ. ದುಡ್ಡಿಲ್ದಾಗ ನಾವು ಬರ್ರಿ ಹೋಗೋಣ ಹಿಂಗೆ ಹೋಗ್ತಿದ್ದೀವಿ ಅಂದ್ರೆ ಒಬ್ಬರು ಬರಲ್ಲ. ಇವ್ರ ಹತ್ರ ದುಡ್ಡು ಯಾವಾಗಿರುತ್ತೆ, ಇವ್ರ ಫ್ರೀಯಾಗಿರುತ್ತೆ, ಅವ್ರು ನಮ್ಮನ್ನು ಕರೆದು. ನಾವು ಫ್ರೀಯಾಗಿರ್ಬೇಕಲ್ಲ, ಅವ್ರಿಗೆ ಫ್ರೀ ಇರುತ್ತೇನೆ. ಅವ್ರಿಗೆ ಫ್ರೀ ಇದ್ದಾಗ ನಮಗೆ ಫ್ರೀ ಇರಲ್ಲ, ನಮಗೆ ಫ್ರೀ ಇದ್ದಾಗ ಅವ್ರಿಗೆ ಫ್ರೀ ಇರಲ್ಲ. ಏನು ಮಾಡೋಣ? ಕರೆಯಲ್ಲ. ಫ್ರೀ ಇದ್ದಾಗೂ ಬರಲ್ಲ ನಮ್ಮ ಜೊತೆ, ಅದೇನೋ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನಾನು ಅಷ್ಟೇ, ನಾನು ಅಲ್ಲಿಗೆ ಇದು ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಅವ್ರ ಜೊತೆಗೆ ನಾವು ಹೋಗಿ ಎಲ್ಲಿ 2 ಗಂಟೆಗೆ ಹೋಗ್ತಾರಂತೆ, ನೈಟ್ 12 ಗಂಟೆ ಆದರೂ ಆಗ್ಬೋದು, 1 ಗಂಟೆ ಆದರೂ ಆಗ್ಬೋದು ಅಲ್ಲಿಗೆ ಹೋಗಿ ಬರೋಷ್ಟೊತ್ತಿಗೆ. ನಾವು ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಓನರ್ ಸುಮ್ಮನೆ ಇರ್ತಾರೆ. ಸಂಬಳ ಕೊಟ್ಟಿಲ್ಲ, ಸಂಬಳ ಇಸ್ಕೋಬೇಕು ಇವತ್ತು ಹೋಗಿ, ಅದಕ್ಕೆ ಹೋಗಲ್ಲ.